honeymoon ಸಂದರ್ಭದಲ್ಲಿ ಹತ್ಯೆ ಮಾಡಿರೋದು. ಮೇಘಾಲಯದಲ್ಲಿ ಪತಿ ಕೊಂದಂತ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬಾನಲ್ಲೇ ಮಧುಚಂದ್ರಕೆ ಸಿನಿಮಾ ರೀತಿ ಬಾನಲ್ಲ ಮಧುಚಂದ್ರಕೆ ಇದು. ಸಿನಿಮಾದ ರೀತಿಯಲ್ಲೇ ರಿಟರ್ನ್ ಟಿಕೆಟ್ ಬುಕ್ ಮಾಡಿಸಿರ್ಲಿಲ್ಲ ಸೋನಾಮ್. ನೋಡಿ ಗಮನಿಸಬೇಕಾಗಿರೋದು, ರಿಯಲ್ ಸ್ಟೋರಿಯಲ್ಲೂ ಕೂಡ ಕಿಲ್ಲರ್ ಹೆಂಡತಿ ಅಲ್ಲೂ ಕೂಡ ಇದೇ ರೀತಿಯಾಗಿತ್ತು, ಬಟ್ ಇಲ್ಲಿ ಸ್ವಲ್ಪ ಚೇಂಜು. ಸಿನಿಮಾದಲ್ಲಿ ಕೊಲೆಗಾರ ಸಿಕ್ಕು ಬಿದ್ದಿರ್ತಾನೆ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಹಂಗೆ ಆಗಿದೆ. ವಾಪಸ್ಸು ಬರೋದೇ ಇಲ್ಲ ಅಂತ ಗೊತ್ತಿರುವಾಗ ರಿಟರ್ನ್ ಟಿಕೆಟ್ ಹೇಗೆ ಮಾಡ್ತಾರೆ? ಹೋಗುವಾಗ ಇಬ್ರು ಟಿಕೆಟು, ಬರುವಾಗ ಕಂಪ್ಲೀಟ್ ಚೇಂಜ್. ಸೋನಂ ಪ್ಲಾನ್ ಅನ್ನ ಬಿಚ್ಚಿಟ್ಟಿದ್ದಾರೆ ಈಗ ಮೃತ ರಾಜ್ ಅವರ ಅವರ ತಾಯಿ. ಏನೇನಾಯ್ತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಕನ್ನಡದಲ್ಲಿ ಒಂದು ಬಹಳ ಫೇಮಸ್ ಸಿನಿಮಾ ಇತ್ತು, ಶಿವರಾಮ್ ಅವರ ಸಿನಿಮಾ ಬಾನಲ್ಲೇ ಮಧುಚಂದ್ರಕೆ ಅಂತ. ಅದೇ ತರ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹೆಂಗಿದೆ ಅಂತಂದ್ರೆ, ಆ ಸಿನಿಮಾದಲ್ಲೂ ಕೂಡ ರಿಟರ್ನ್ ಟಿಕೆಟ್ ಮಾಡದೆ ಸಿಕ್ಕು ಬೀಳ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಕಿಲ್ಲರ್ ಹೆಂಡತಿ ರಿಟರ್ನ್ ಟಿಕೆಟ್ ಅನ್ನ ಬುಕ್ ಮಾಡಿಲ್ಲ. ಗೊತ್ತು ಇವರ ಗಂಡನನ್ನ ಫಿನಿಶ್ ಮಾಡ್ತೀವಿ, ಆ ಮೂಲಕವಾಗಿ ಹೆಂಗೋ ಯಾಕೆ ಸುಮ್ಮನೆ ಟಿಕೆಟ್ ಅನ್ನೋ ಪ್ಲಾನ್ ಮಾಡಿದ್ರೆ, ಯಾಕಂದ್ರೆ ಪ್ರಿಯಕರನ ಜೊತೆ ಓಡಿ ಹೋಗಬೇಕು, ಕನಸು ಕಂಡಿದ್ದಾರೆ ಅನ್ನೋ ಆಸೆ. ಅದೇ ರೀತಿಯಾಗಿ ಸಿಕ್ಕು ಬಿದ್ದಿದ್ದಾರೆ. ನಮ್ಮ ಕನ್ನಡದಲ್ಲಿ ಬಹಳ ಅದ್ಭುತವಾಗಿರುವಂತ ಚಿತ್ರ ಇದು, ಬಾನಲ್ಲೇ ಮಧುಚಂದ್ರಕೆ. ಓ ಮೇಘಾಲಯ ಅಂತ ಇತ್ತು ಎಸ್ ಪಿ ಬಿ ಅವರ ಹಾಡು, ಬಟ್ ಇಲ್ಲಿ ಹಂಗಲ್ಲ. ಓ ಇಲ್ಲಿ ಹಿಮಾಲಯ ಬದಲಿಗೆ ಮೇಘಾಲಯ ಆಗಿಬಿಟ್ಟಿದೆ. ಮೇಘಾಲಯದಲ್ಲಿ ಪತಿಯನ್ನ ಕೊಂದಂತ ಕೇಸಿಗೆ ಟ್ವಿಸ್ಟ್ ಸಿಕ್ಕಿದೆ. ಆರಂಭಿಕವಾಗಿ ಪ್ರಿಯಕರನ ಜೊತೆ ಓಡಿ ಹೋಗ್ತಾರೆ, ಅದಾದ ಮೇಲೆ ಇಂಥ ಟ್ವಿಸ್ಟ್ ಸಿಕ್ಕಿರೋದು. ಬಾನಲ್ಲೇ ಮಧುಚಂದ್ರಿಕೆ ಚಿತ್ರದಲ್ಲೂ ಕೂಡ ಅಲ್ಲಿ ಹೀರೋ ಹೀರೋಯಿನ್ ಅನ್ನ ಕೊಲೆ ಮಾಡಿ ತಪ್ಪಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಬೇರೆ ಬೇರೆ ಕತೆ ಕಟ್ತಾರೆ, ಹಂಗಾಯ್ತು ಹಿಂಗಾಯ್ತು ಅನ್ನೋದಾಗಿ. ಬಟ್ ಆ ಸಿಕ್ಕಿ ಬಿದ್ದಿದ್ದು ಹೆಂಗ ಕೇಳಿದ್ರೆ, ಹೋಗುವಾಗ ಇಬ್ರು ಹೋಗಿದ್ರು, ಎರಡು ಟಿಕೆಟು, ಬರುವಾಗ ಒಂದೇ ಟಿಕೆಟು. ಯಾಕಂದ್ರೆ ಮೊದಲೇ ಪ್ಲಾನ್ ಇತ್ತು ಸಾಯಿಸ್ಬೇಕನ್ನೋದಾಗಿ. ಆ ಮೂಲಕವಾಗಿ ಈ ಚಿತ್ರದಲ್ಲಿ ನೀಟಾಗಿ ಗೊತ್ತಾಗಿತ್ತು, ಎಸ್ ಕೊಲೆಗಾರ ಈತನೇ ಹಿಂಗೆ ಅಂತ. ಬಟ್ ರಿಯಲ್ ಸ್ಟೋರಿ ಇದು. ಮೇಘಾಲಯದಲ್ಲಿ ಶಿಲ್ಲಿಂಗ್ ಶಿಲಾಂಗ್ನಲ್ಲಿ ಮದುವೆ ಆಗ್ತಾರೆ. ಹನಿಮೂನ್ಗೆ ಹೋದಂತ ಸಂದರ್ಭದಲ್ಲಿ ಪತಿಯನ್ನ ಪತ್ನಿ ಪ್ರಿಯಕರನ್ನ ಜೊತೆ ಸೇರಿ ಇನ್ನೂ ಮೂರು ಜನ ಆರೋಪಿಗಳು ಹತ್ಯೆ ಮಾಡಿ ರಿಟರ್ನ್ ಟಿಕೆಟ್ ಮಾಡಲ್ಲ. ಯಾಕಂದ್ರೆ ಪ್ರಿಯಕರನ್ನ ಜೊತೆ ಓಡು ಹೋಗಬೇಕು, ಈಗ ಮದುವೆ ಆಗಿದ್ನಲ್ಲ ಇದು ಮದುವೆಯಲ್ಲ, ಪ್ರಿಯಕರನ ಜೊತೆ ಹೊಸ ಜೀವನ ಕಟ್ಕೊಳ್ಬೇಕು ಅಂತ ಸಂಭ್ರಮವನ್ನ ಸೂತಕಕ್ಕೆ ತಳ್ಳಿ ಒಬ್ಬನನ್ನ ಹತ್ಯೆ ಮಾಡಿ ಕೊಲೆ ಮಾಡಿ ಹೋಗೋದಕ್ಕೆ ರಿಟರ್ನ್ ಟಿಕೆಟ್ ಮಾಡಿರ್ಲಿಲ್ಲ. ಈ ವಿಚಾರ ಈಗ ಮೃತ ರಾಜ್ ಅವರ ತಾಯಿ ಒಂದೊಂದಾಗಿನೇ ಅಂಶಗಳನ್ನ ಬಿಚ್ಚಿಡ್ತಿದ್ದಾರೆ.